ಇದು ಪುಸ್ತಕದಂಗಡಿಯಲ್ಲ, ಆದರೆ ಓದಬೇಕು ಅನಿಸಿದರೆ ಇಲ್ಲಿ ಪುಸ್ತಕಗಳು ಸಿಗುತ್ತವೆ. ನಾನಾ ಪುಸ್ತಕಗಳ ಗುಂಪು ಇಲ್ಲಿದೆ. ನಿಮ್ಮ ಕಾಯುವ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಸರೋಜಮ್ಮ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಚಿಕ್ಕಸೂಗೂರು, ತಾಲೂಕಾ ಜಿಲ್ಲಾ ರಾಯಚೂರು. ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸುವುದಕ್ಕಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪುಸ್ತಕಗೂಡು ಎಂಬ ವಿನೂತನ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ಅದರಂತೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯನ್ನು ಪಡೆದು ನಾವು ನಮ್ಮ ಗ್ರಾಮ ಪಂಚಾಯಿತಿಯ ಸಂಪನ್ಮೂಲವನ್ನು ಬಳಸಿ ಚಿಕ್ಕಸೂಗೂರು ಗ್ರಾಮದ ಮಧ್ಯಭಾಗದಲ್ಲಿರ್ತಕ್ಕಂತಹ ಅಗಸಿ ಕಟ್ಟೆಯ ಮೇಲೆ ಈ ಪುಸ್ತಕ ಗೂಡನ್ನು ನಾವು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಹಲವು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ಪುಸ್ತಕ ಗೂಡಿನಿಂದ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಇದು ತುಂಬ ಸಂತೋಷದ ವಿಚಾರ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಗ್ರಾಮಗಳ ಸಾರ್ವಜನಿಕ ಸ್ಥಳಗಳಲ್ಲಿ ಈ ಪುಸ್ತಕ ಗೂಡಿನ ಕಾರ್ಯಕ್ರಮವನ್ನು ವಿಸ್ತರಿಸೋದು ನಮ್ಮ ಮಾನ್ಯ ಅಧ್ಯಕ್ಷರ ಆಶಯ ಆಗಿರುತ್ತದೆ. ಇದು ಇನ್ನೂ ಮಕ್ಕಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಓದುವ ಹವ್ಯಾಸ ಬೆಳೀಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.
ನಿಜ, ಓದುಗನಿಗಾಗಿ ರಾಯಚೂರು ತಾಲೂಕಿನ ಚಿಕ್ಕಸುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗಸಿಕಟ್ಟೆಯ ಮೇಲೆ ಪುಸ್ತಕಗೂಡು ಸಿದ್ಧವಾಗಿದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮಹಾದೇವಳ್ಳಿ ಚಿಕ್ಕಸೂಗೂರು ಅಂತೇಳಿ. ನಾವು ಸಣ್ಣ ಪುಟ್ಟ ಕವಿತೆಗಳನ್ನ, ಕವನಗಳನ್ನು ಬರ್ತಿರ್ತೀವಿ. ಈ ಪುಸ್ತಕ ಗೂಡು ಅನ್ನುವಂಥ ಒಂದು ಏನು ಉದ್ದೇಶವನ್ನು ಇಟ್ಕೊಂಡಿಸಿ ಪುಸ್ತಕಗಳ ಗ್ರಂಥಾಲಯದ ವತಿಯಿಂದ, ಪಂಚಾಯಿತಿ ಹಾಗೂ ಗ್ರಂಥಾಲಯ ವತಿಯಿಂದ ಇಲ್ಲಿ ಮಾಡಿದ್ದಾರೆ. ಇದರಿಂದ ಅನೇಕ ಯುವಕರಿಗೂ ಹಾಗೂ ಓದುವ ಆಸಕ್ತಿ ಇರುವಂತಹ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಒಂದು ರೀತಿಯಿಂದ ಒಳ್ಳೆಯದಾಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಈಗಿನ ಕಾಲದಲ್ಲೆಲ್ಲ ಮೊಬೈಲ್ ಯುಗ. ಕೇವಲ ಬರೀ ಮೊಬೈಲಲ್ಲಿ ಪ್ರತಿಯೊಬ್ಬರು ಮೊಬೈಲ್ ಮೊಬೈಲ್ ಅಂತೇಳಿ ಮೊಬೈಲ್ನಲ್ಲೇ ಇರ್ತಾರೆ. ಆದರೆ ಈ ಒಂದು ಯೋಜನೆಯನ್ನು ಮೊಬೈಲ್ ಬಿಟ್ಟು ಪುಸ್ತಕ ಕಡೆ ಕೂಡ ಗಮನ ಹರಿಸಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಸರ್ಕಾರದ ಒಂದು ಉದ್ದೇಶ ಏನಿದೆ, ಬಹಳ ಉಪಯುಕ್ತವಾದ ಉದ್ದೇಶ. ಅದೇ ರೀತಿ ಪ್ರತಿಯೊಬ್ಬ ಯುವಕರು ಕೂಡ ಇದನ್ನ ಆಗಾಗ ಬಂದು ಒಂದೊಂದು ಪುಸ್ತಕವನ್ನು ತಗೊಂಡು ಓದ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗಾಯಿತು, ಆಮೇಲೆ ಕಾಲೇಜ್ ವಿದ್ಯಾರ್ಥಿ ಆಯಿತು, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೂ ಕೂಡ ಉಪಯುಕ್ತ ಆಗಿದೆ ಇದರಿಂದ ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ.
ವಿಶ್ರಾಂತಿಯನ್ನು ಬಯಸಿ ಈ ಅಗಸಿಕಟ್ಟೆಯತ್ತ ಧಾವಿಸುವ ಎಲ್ಲ ಸಾರ್ವಜನಿಕರನ್ನ ಈ ಪುಸ್ತಕಗೂಡು ಆಕರ್ಷಿಸುತ್ತಿದೆ.